ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಎಯುಟಿಯುಸಿ ವತಿಯಿಂದ ಆಶಾ ಕಾರ್ಯಕರ್ತೆಯರ ಹಲವಾರು ಬೇಡಿಕೆಗಳಿಗಾಗಿ ಜನವರಿ ಏಳರಿಂದ ಅನಿರ್ದಿಷ್ಟ ಹೋರಾಟ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರಾರಂಭ ಆಗಿ ನಿನ್ನೆ ಈ ಒಂದು ಹೋರಾಟ ಅತ್ಯಂತ ಯಶಸ್ವಿಯಾಗಿ ಜಯ ಕಂಡಿದೆ ಮೊಟ್ಟ ಮೊದಲಿಗೆ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ನಾನು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಪರವಾಗಿ ಹೃತ್ಪೂರ್ವವಾದಂತಹ ಅಭಿನಂದನೆಗಳನ್ನ ಹೇಳ್ತೀನಿ ಕಳೆದ ನಾಲ್ಕು ದಿನಗಳಿಂದ ಎಂದೇನೆ ಅತ್ಯುತ್ಸಾಹದಿಂದ ಆಶಾ ಕಾರ್ಯಕರ್ತೆಯರು ಹಲವಾರು ಸಮಸ್ಯೆಗಳ ಮಧ್ಯೆ ಹೋರಾಟನ ನಡೆಸಿದರೆ ಅವರ ಒಂದು ದಿಟ್ಟ ಹೋರಾಟದಿಂದ ಇವತ್ತು ಜಯ ಸಿಕ್ಕಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಹಾಗೇನೆ ಈ ಹೋರಾಟ ಈ ನಾಲ್ಕು ದಿನಗಳಲ್ಲಿ ಸಿಕ್ಕಿರುವಂತದ್ದಷ್ಟೇ ಜಯ ಅಲ್ಲ ಇದರ ಒಂದು ಇತಿಹಾಸನೇ ಇದೆ ಕಳೆದ ನಾಲ್ಕು ವರ್ಷಗಳಿಂದ ಆಶಾ ಕಾರ್ಯಕರ್ತೆಯರು ನಿರಂತರವಾಗಿ ಅವರ ಸಮಸ್ಯೆಗಳ ಬಗ್ಗೆ ಹೋರಾಟನ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನಡೆಸಿರುವಂತದ್ದು ಇದೆ ಸೊ ಅದಾದ ನಂತರ ಕಳೆದ ಸೆಪ್ಟೆಂಬರ್ ಅಲ್ಲಿ ಫೆಬ್ರವರಿ ಇಪ್ಪತ್ತು ಹದಿಮೂರು ಹದಿನಾಲ್ಕರಲ್ಲಿ ನಾವು ಎರಡು ದಿನಗಳ ಕಾಲ ಹೋರಾಟ ಮಾಡಿದಾಗ ಮನೆ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ರು ಒಂದು ವರ್ಷ ಹತ್ರ ಬಂದ್ರು ಬೇಡಿಕೆ ಈಡೇರಲಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ಮುಂದಾಗಬೇಕಾಗಿ ಬಂತು ಸೊ ಅದಕ್ಕೂ ಮುಂಚೆ ಜಿಲ್ಲಾ ಮಟ್ಟದ ಬಹುದೊಡ್ಡ ಪ್ರತಿಭಟನೆಗಳು ನಡೆದು ಅದಾದ ಮೇಲೆ ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ಬೆಳಗಾವಿಯ ವಿಧಾನಸಭಾ ಅಧಿವೇಶನದಲ್ಲೂ ಕೂಡ ನೂರಾರು ಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟು ಅಲ್ಲಿ ಚರ್ಚೆ ಆಗೋ ತರ ನಾವು ಒಂದು ಈ ಒಂದು ಕ್ರಮನ ತಗೊಂಡಿದ್ವಿ ಅದಾದ ನಂತರ ಈ ಹೋರಾಟ ಏನ್ ನಡೀತು ಪ್ರಾರಂಭದ ದಿನದಿಂದ ನಾಲ್ಕನೇ ದಿನದವರೆಗೂ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಪ್ರತಿ ದಿನ ಆಶಾ ಕಾರ್ಯಕರ್ತೆಯರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ ಮಕ್ಕಳನ್ನ ಕರ್ಕೊಂಡು ಬಂದಿರುವಂತವರಿದ್ದಾರೆ ಹಲವಾರು ಆಶಾ ಕಾರ್ಯಕರ್ತೆಯರು ಯಾವುದೇ ಅಡೆತಡೆ ತೊಂದರೆಗಳಂದರೂ ಕೂಡ ಯಾರಿಗೂ ಕೂಡ ಏನು ನಡೆದಿಲ್ಲ ಅನ್ನೋ ರೀತಿಯಲ್ಲಿ ಹೋರಾಟ ನಂಬುದು ಅನ್ನೋ ರೀತಿನಲ್ಲಿ ಭಾವಿಸಿ ಒಕ್ಕಟ್ಟಿಂದ ಹೋರಾಟ ಪ್ರದರ್ಶನ ಮಾಡಿದರೆ ನಾನು ಎಲ್ಲಾ ಆಶಾ ಕಾರ್ಯಕರ್ತೆಯಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ ಈ ಒಂದು ಯಾವುದೇ ನಮ್ಮ ಮುಂದಿನ ಸಮಸ್ಯೆಗಳಿಗೆ ನಮ್ಮ ಒಕ್ಕಟ್ಟೆ ಕಾರಣ ಇದನ್ನ ಅರ್ಥ ಮಾಡ್ಕೋಬೇಕು ನಮ್ಮ ಹೋರಾಟನ ಒಕ್ಕಟ್ಟನ್ನ ಒಂದು ಕಣ್ಮಣಿ ತರ ಕಾಪಾಡ್ಕೋಬೇಕಂತೇಳಿ ನಾನು ಈ ಮೂಲಕ ಕರೆ ನೀಡ್ತೀನಿ ಹಾಗೇನೆ ಈ ಒಂದು ಹೋರಾಟದ ಮೂಲಕ ಸಿಕ್ಕಿರುವಂತ ಜಯ ಅಂದ್ರೆ ನಮ್ಮ ಪ್ರತಿ ಆಶಾ ಕರ್ತೆ ಆಶಾ ಕಾರ್ಯಕರ್ತೆಗೆ ಹತ್ತು ಸಾವಿರ ರೂಪಾಯಿಗಳ ನಮಗೆ ಮಾಸಿಕ ಗ್ಯಾರಂಟಿ ಅಮೌಂಟ್ ನಿಗದಿಯಾಗಿದೆ ಅದರಲ್ಲಿ ಪ್ರೋತ್ಸಾಹ ಧನ ಕೂಡ ಸೇರಿದೆ ಈಗಾಗಲೇ ನಮ್ ಇಪ್ಪತ್ತಾರು ಸಿಟಿ ಎಸ್ ಜೊತೆಗೆ ಒಂದು ಲೆಸ್ ಇನ್ಸೆಂಟಿವ್ ಎಲ್ರಿಗೂ ಬರ್ತಿರ್ಲಿಲ್ಲ ಅದು ಕೂಡ ಇದ್ರಲ್ಲಿ ಸೇರಿದೆ ಅದಾದ ಮೇಲೆ ಸುಮಾರು ಒಂದೂವರೆ ಸಾವಿರಷ್ಟು ನೀವು ಪ್ರೋತ್ಸಾಹಧನ ಕೆಲಸ ಮಾಡಿದ್ರೆ ಹತ್ತು ಸಾವಿರ ಆಗತ್ತೆ ಅಕಸ್ಮಾತ್ ಕಡಿಮೆ ಮಾಡಿದ್ರು ಕೂಡ ಹತ್ತು ಸಾವಿರ ನಿಮಗೆ ಕೊಡ್ತಾರೆ ಪ್ರೋತ್ಸಾಹಧನ ಒಂದೂವರೆ ಸಾವಿರಕ್ಕೂ ಮೇಲ್ಪಟ್ಟು ನೀವು ಮಾಡಿದಾಗ ಅದು ಇನ್ನು ಹನ್ನೊಂದು ಹನ್ನೆರಡು ಹದಿಮೂರು ಈ ರೀತಿ ಕೂಡ ನಿಮಗೆ ಹಣ ಬರುತ್ತದೆ ಸೊ ಒಟ್ಟಾರೆಯಾಗಿ ಈ ಬೇಡಿಕೆ ಜೊತೆಗೆ ಆಶಾ ಕಾರ್ಯಕರ್ತೆಯವರು ಆರೋಗ್ಯ ಇಲ್ಲದೆ ಇರುವಾಗ ಅವರಿಗೆ ರಜೆ ಕೊಡಬೇಕು ಅನ್ನೋದನ್ನು ಕೂಡ ಪರಿಗಣಿಸ್ತೀನಿ ಅಂತ ಹೇಳಿದಾರೆ ಸೊ ಹಾಗೇನೆ ವಿವಿಧ ಸಮಸ್ಯೆಗಳ ಬಗ್ಗೆ ಕೂಡ ಚರ್ಚೆ ಮಾಡಿ ಇದನ್ನ ಬಗೆಹರಿಸೋಣ ಅಂತ ಹೇಳಿದ್ದಾರೆ ಸೊ ಇವತ್ತು ಕೂಡ ಮನೆ ಆರೋಗ್ಯ ಮಂತ್ರಿಗಳಿಗೆ ಧನ್ಯವಾದಗಳನ್ನ ಹೇಳಿದಿವಿ ನಾವು ಸೊ ನಿನ್ನೆ ಸಹ ನಾವು ಮನೆ ಮುಖ್ಯಮಂತ್ರಿಗಳಿಗೆ ಮನೆ ಆರೋಗ್ಯ ಸಚಿವರಿಗೆ ಸಂಘದ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳಿದಿವಿ ಹಾಗೇನೆ ಬಹುಮುಖ್ಯವಾಗಿ ನಮ್ಮ ಹೋರಾಟಕ್ಕೆ ಬೆಂಬಲಿಸಿದಂತಹ ಹಲವಾರು ಬುದ್ಧಿಜೀವಿಗಳು ಹಾಗೆಯೇ ಜನಸಾಮಾನ್ಯರಿಗೆ ನಾನು ಸಂಘದ ಪರವಾಗಿ ಸಮಸ್ತ ಆಶ್ರಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ